ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಈ ನಮ್ಮ ಶಾಪ್ ಬಂದು Chickpet, ಇದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ. ಓಕೆ.
ಈ ನಮ್ಮ ಎರಡು ಶಾಪ್ ಬಂದು Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪು ಬರಲ್ಲ. ಹಾಗಾಗಿ ಏನಕ್ಕೆ ಇದನ್ನ ಹೇಳ್ತಾ ಇದೀನಿ ಅಂತಂದ್ರೆ, ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ನಿಮ್ಗೆ ರೋಡ್ ಉದ್ದಕ್ಕೂ ಕರಿತಾ ಇರ್ತಾರೆ. ಜೊತೆಗೆ ನಿಮ್ಗೇನಾದ್ರೂ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಕೇಳಿದ್ರೆ ಬನ್ನಿ, ಅಲ್ಲಿಗಿಂತ ಇನ್ನೂ ಒಳ್ಳೆ ಶಾಪ್ ಇದೆ ಅಂತ ಅವ್ರದೇ ನೇಮಲ್ಲಿ ಬೇರೆ ನೇಮಲ್ಲಿ ಶಾಪ್ ಮಾಡಿದ್ದಾರೆ, ಅವ್ರದೇ ಶಾಪ್ ಇದೆ ಅಂತ ಕೂಡ ಹೇಳ್ತಾರೆ. ದಯವಿಟ್ಟು ನಮ್ದು ಬೇರೆ ನಮ್ಮಲ್ಲಿ ಶಾಪ್ಗಳಿಲ್ಲ, ನಮ್ದಿರೋದು ಎರಡೇ ಶಾಪು, ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಎರಡು ಶಾಪ್ ಬಂದು Rajatha Complex ಎಲ್ಲ ಬರುತ್ತೆ. ಹಾಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಸಮಸ್ತ ನಾಡಿನ ಜನತೆಗೆ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನಮ್ಮ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ 2000 ರೂಪಾಯಿಂದ 50,000 ರೂಪಾಯಿ. ಬಟ್ ನಮ್ಮ ಹತ್ರ 250 ರೂಪಾಯಿಂದ 50,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಈ ಶಾಪ್ನಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು ಇದೆಲ್ಲ ಸಿಕ್ಕತ್ತೆ. ಈ ಸಲ ನಾನು ಈ ಸಲ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಿಮಗೆ ಬ್ಲೌಸ್ನ ತೋರಿಸ್ತಾ ಹೋಗ್ತೀನಿ, ಬ್ಲೌಸ್ ಸ್ಟಿಚಿಂಗ್ನ. ದಯವಿಟ್ಟು ನೋಡಿ.
ಓಕೆ.
ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಐಟಮ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನು ಫಸ್ಟ್ ನಿಮ್ಗೆ ಇವಾಗ ಬ್ಲೌಸ್ ಸ್ಟಿಚಿಂಗ್ಗೆ ತೋರಿಸ್ಬಿಡ್ತೀನಿ ನೋಡಿ.
ಹಾಂ.
ನಮ್ಮಲ್ಲಿ ಈ ತರ ಆರಿ ವರ್ಕ್ಸು ಬ್ಲೌಸ್ ಸ್ಟಿಚಿಂಗ್ ಕೂಡ ನಮ್ಮ ಹತ್ರ ಇರುತ್ತೆ.
ಎಸ್.
ನೀವು ಇಲ್ಲೇ ಸಾರಿ ತಗೊಂಡು ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡಿಸ್ಕೋಬಹುದು. 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ. ಅಂಡ್ ಫ್ರೆಂಡ್ಸ್, ನಿಮಗೇನಾದರೂ ಲೈಕ್ ಈ ಡಿಸೈನ್ ಎಲ್ಲ ಬಂದ್ಬಿಟ್ಟು ನಿಮಗೆ ಸ್ಯಾಂಪಲ್ಸ್ ಅಷ್ಟೇ.
ಹೌದು ಹೌದು
ನಿಮ್ಮ ಐಡಿಯಾ ಯಾವ್ದಾದ್ರು ಇದೆ ಅಂದರೆ ನಿಮ್ಮ ಓನ್ ಡಿಸೈನ್ಸು ಅಥವಾ ಗೂಗಲಲ್ಲೋ ಪ್ರಿಂಟ್ರೆಸ್ಟಲ್ಲೆಲ್ಲ ನೀವು ನೋಡಿರ್ತೀರಲ್ಲ, ಈ ಥರ ಆರಿ ವರ್ಕ್ ನನಗೆ ಮಾಡಿ ಈ ಥರ ಬ್ಲೌಸ್ ಬೇಕು ಅಂತ ಅಂದ್ಬಿಟ್ಟು ಎಷ್ಟೋ ಜನ ಸರ್ಚ್ ಮಾಡ್ತಾ ಇರ್ತಾರೆ.
ಹೌದು,
ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಥರ ಆರಿ ವರ್ಕ್ ಎಲ್ಲ ನಿಮ್ಮ ಇಷ್ಟ ಬಂದಂಗೆ ಕಸ್ಟಮೈಸ್ ಮಾಡಿ ಮಾಡಿಸ್ಕೊಬೋದು.
ಸಿಕ್ಕತ್ತೆ ಖಂಡಿತ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಾನ್ವಿ ಬಟಿಕ್ ಅಂದರೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲೇ ಸಾನ್ವಿ ಬಟಿಕ್ ಇರುತ್ತೆ, ಅಲ್ಲೇ ನಿಮಗೆ ಮಾಡಿಕೊಡ್ತಾರೆ. ಸೊ ಇದು ಬೇಕು ಅಂದರೆ ಇದನ್ನು ಕೂಡ ಮಾಡಿಸ್ಕೊಳ್ಳಿ. ಆ್ಯಂಡ್ ಇವಾಗ ಸೀರೆಗಳನ್ನ ಕೂಡ ತೋರಿಸ್ಬಿಡಿ sir.
Yes madam, ಈ ಸಲ 2000 ರುಪೀಸ್ಗೆ ಒಂದು ಎಕ್ಸಲೆಂಟ್ ಐಟಮ್ ತಂದಿದ್ದೀನಿ.
Yes.
Super worthy item, beautiful item.
Okay.
2000 rupees ಅಲ್ಲೇ ಕೊಡ್ತೀನಿ. ಬಹಳ ಚೆನ್ನಾಗಿದೆ ಮೇಡಮ್ ಇದು. ತುಂಬಾನೇ ವೆರೈಟಿ ಇದೆ, ಎಲ್ಲ ಫ್ರೆಶ್ ಐಟಮ್ ನೋಡಿ. ನಿಮ್ ಮುಂದೆ ಪೇಪರ್ನ ಓಪನ್ ಮಾಡಿ ಸ್ಯಾರಿ ತೋರಿಸ್ತಾ ಇದೀನಿ.
ಇವಾಗ ಓಪನ್ ಮಾಡಿ ಆಗ್ತಾ ಇದ್ರ. ಎಸ್, ನಾನು ನಿಮ್ಮ ಹತ್ರ ಅದನ್ನ ಮಧ್ಯದಲ್ಲಿ ಮಾತಾಡ್ತಾ ಇದ್ದೀನಿ.
ಬಹಳ ಚೆನ್ನಾಗಿದೆ.
ಸರ್ ಹತ್ರ ಇರೋದೆಲ್ಲ ಬಂದ್ಬಿಟ್ಟು ಫ್ರೆಶ್ ಮಾಲ್ ಸ್ಟಾಕ್ಸ್ ಅಂತ ಹೇಳ್ಬೋದು. ಸೊ ನಮ್ಮ Chickpet ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಫ್ರೆಶ್ ಮಾಲ್ ಅಂತ ಹೇಳ್ತಾರೆ.
ಕಟ್ಟು ಕೂಡ ಓಪನ್ ಆಗಿರಲ್ಲ, ಅಬ್ಸರ್ವ್ ಮಾಡಿ ಹಾಗೆ.
ಎಸ್.
ಎಲ್ಲ ಫ್ರೆಶ್ ಐಟಮ್.
ಸೊ ಆ ಥರ ಕಲೆಕ್ಷನ್ಸ್ನ ಬಂದ್ಬಿಟ್ಟು ನಮಗೆ ವಿಡಿಯೋದಲ್ಲೂ ತೋರಿಸ್ತಾರೆ, ಅಂಗಡಿಗೆ ಬಂದರು ಅದೇನೆ. ಯಾವುದೋ ಓಲ್ಡ್ ಕಲೆಕ್ಷನ್ಸ್ನ ಎತ್ತಿ ಹಾಕೋದು ಮುಗಿಸ್ಬಿಡೋದು ಆ ಥರ ಎಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
Because ಲಾಂಗ್ ಟೈಮ್ ಬೇಕು ಅನ್ನೋದ್ರಿಂದ ನಮಗೆ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತೋರಿಸ್ತಾ ಇದ್ದಾರೆ. ಸೊ ಅಂಗಡಿಯಲ್ಲಿ ನೀವು ಬಂದರೆ ನಿಮಗೆ ಗೊತ್ತಾಗುತ್ತೆ ಇವಾಗ ಯಾವುದು ಮಾರ್ಕೆಟಲ್ಲಿ ಟ್ರೆಂಡ್ ಇದೆಯೋ, ಇವಾಗ ಹೊಸ ಕಲೆಕ್ಷನ್ಸ್ ಯಾವುದು ಟ್ರೆಂಡಲ್ಲಿ ಇದೆಯೋ ಅಂಥ ವೆರೈಟೀಸ್ ಮಾತ್ರನೇ ಎಕ್ಸ್ಕ್ಲೂಸಿವ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲಬಲ್ ಇರುತ್ತೆ. ಸೊ ಈ ವೆರೈಟೀಸಲ್ಲಿ ಯಾವುದಾದ್ರೂ ನಿಮಗೆ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
2000 ರುಪೀಸ್ಗಂತೂ ಬಹಳ ಚೆನ್ನಾಗಿದೆ ಮೇಡಮ್.
ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್. ಎಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ 2000 ರೂಪಾಯಿ ಅಷ್ಟೇ.
ಇದಂತೂ ಸಾರಿ ಸಖತ್ತಾಗಿದೆ ಮೇಡಮ್. ಸೆಲೆಕ್ಷನ್ಸ್ ಅಂತೂ ಸೂಪರ್ ಐಟಮ್. ಬನ್ನಿ ನೋಡಿ ಖರೀದಿ ಮಾಡಿ.
ಎಸ್,
ವೆರೈಟಿ ಅಂತೂ ಬಹಳ ಚೆನ್ನಾಗಿ ಕೊಡ್ತಾ ಇದೀನಿ ನಾನು. ನಮ್ಮ ಕಸ್ಟಮರ್ಗೋಸ್ಕರ ಹುಡುಕಿ ಹುಡುಕಿ ಐಟಮ್ ತಗೊಂಡ್ಬರ್ತೀನಿ ಎವ್ರಿ ವೀಕ್.
ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಕೂಡ ಇರುತ್ತಲ್ಲ ಸರ್?
ಎಲ್ಲ ಇದೆ ಮೇಡಮ್.
ಎಸ್,
ಜೊತೆಗೆ ನಿಮಗೆ 25,000 ರುಪೀಸ್ ಮೇಲೆ ತಗೊಂಡ್ರೆ ಇನ್ಸ್ಟೆಂಟ್ಲಿ ಒಂದು ಗಿಫ್ಟ್ ಕೂಡ ಸಿಕ್ಕತ್ತೆ.
ಒಂದು ಸ್ಯಾರಿ ಫ್ರೀ,
10 ಸಾರೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಕಾಮನ್ ಆಗಿ ಸಿಕ್ಕತ್ತೆ.
ಅಡಿಷ್ನಲ್ ಡಿಸ್ಕೌಂಟು. ಅಂದರೆ ಆರಾಮ್ಸ್ ಅಲ್ಲ ಸರ್, ಲೈಕ್ 25,000 ರೂಪಾಯಿಗೆ ನಾವು ಬಿಲ್ ಮಾಡಿದ್ವಿ ಅಂದರೆ 10% ಡಿಸ್ಕೌಂಟು, ಒಂದು ಸ್ಯಾರಿ ಗಿಫ್ಟು, ಜಾಲಿ.
ಹೌದು, 10% ಡಿಸ್ಕೌಂಟು, ಒಂದ್ ಸಾರಿ ಗಿಫ್ಟು, ಅದು 1500 ವರ್ತು, 1500.
ಹೌದು, 1500 ರುಪೀಸ್ ವರ್ತ್ ಸ್ಯಾರಿ, ಅದನ್ನು ಕೂಡ ನಿಮ್ಮ ಸೆಲೆಕ್ಷನ್ಗೆ ಬಿಟ್ಬಿಡ್ತಾರೆ.
ಹೌದು, ನಿಮ್ ಸೆಲೆಕ್ಷನ್
ಇದೆಲ್ಲ ಬಂದ್ಬಿಟ್ಟು 1500 ರುಪೀಸ್, ಇದರಲ್ಲಿ ಯಾವ ಸ್ಯಾರಿ ಬೇಕೋ ತಗೊಳ್ಳಿ ಅಂತ ಅಂದ್ಬಿಟ್ಟು ನಿಮ್ಮ ಆಸೆಗೆ ಬಿಟ್ಬಿಡ್ತಾರೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಸತಿ ಈ ಆಫರ್ಸ್ನ ವಿಶೇಷವಾಗಿ ಕೊಟ್ಟಿದ್ದಾರೆ, ಮಿಸ್ ಮಾಡದೆ ಗ್ರ್ಯಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಮೇಡಮ್. ನೋಡಿ, ನೆಕ್ಸ್ಟ್ ಒಂದು 2200 ರೂಪಾಯಿನಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಬಾಡಿ ಅಂತೂ ಬಹಳ ಚೆನ್ನಾಗಿದೆ. ಲೈನ್ಸ್ ಡಿಸೈನ್
ಎಸ್,
ಹೆಂಗಿದೆ ಅಂತಂದ್ರೆ ಹೇಳಲಿಕ್ಕೆ ಖುಷಿ ಆಗತ್ತೆ, ನೋಡ್ಲಿಕ್ಕೂ ಖುಷಿ ಆಗತ್ತೆ, ತಗೊಂಡ್ರಂತೂ ಇನ್ನೂ ಖುಷಿ ಆಗ್ಬಿಡ್ತಾರೆ.
ಸಾಫ್ಟ್ ಇದೆಲ್ಲ ಸರ್.
ತುಂಬಾ ಸಾಫ್ಟ್.
ನನಗೆ ಪರ್ಸನಲ್ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. Because ಇಲ್ಲಿ ನೋಡ್ರಿ, ಈ ಬಾರ್ಡರ್ ಬಂದ್ಬಿಟ್ಟು ಸಪ್ರೇಟಾಗಿ ನೇಯ್ದಿರ್ತಾರೆ ಅಂತ ಹೇಳಿ ಸರ್ ಎಕ್ಸ್ಪ್ಲೈನ್ ಮಾಡಿರ್ತಾರೆ ತುಂಬ ಸತಿ ವಿಡಿಯೋದಲ್ಲಿ.
ಹೌದು,
ಸರ್ ಜೊತೆ ಕೇಳಿ ಕೇಳಿ ನನಗೂ ಅದು ಗೊತ್ತಾಗ್ಬಿಡೋದು.
ಸಖತ್.
ಸೊ ಈ ಸ್ಯಾರಿಗಳೆಲ್ಲ ನೋಡ್ತಾ ಇದ್ರಲ್ಲ, ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
2200, 2200 ರೂಪಾಯಿ.
2200. ಓಕೆ, 2200 ರೂಪಾಯಿಗೆ ಈ ಸ್ಯಾರಿಗಳು ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು.
ಐಟಮ್ ಅಂತೂ ಸಖತ್ತಾಗಿ ಕೊಡ್ತಾ ಇದೀನಿ.
ಅದು ಮೈನ್ ವಿಷಯ ಹೇಳ್ಬಿಡ್ತೀನಿ, ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ರೆ ಇದು ಇಷ್ಟ ಅಲ್ಲ ರೀ ಕಲೆಕ್ಷನ್ಸು, ಇದು ಬರೀ 10% ಅಷ್ಟೇ. ಇದನ್ನ ದಾಟಿ 90% ಅಂಗಡಿಯಲ್ಲಿ ಐಟಮ್ಸ್ಗಳಿರ್ತವೆ. ಸೊ ನಿಮಗೆ ನಿಮ್ಮ ಬಡ್ಜೆಟ್ಗೆ ಅಥವಾ ನಿಮಗೆ ಯಾವುದಾದ್ರೂ ಒಂದು ಡಿಸೈನ್ ಇಷ್ಟ ಆಯಿತು ಅಂದರೆ ಅದನ್ನು ನೀವು ರೆಫರೆನ್ಸ್ ಆಗಿ ಇಟ್ಟು ಬಂದು ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ವಿಡಿಯೋ ನೋಡ್ತಾ ಇದ್ರೆ ಸಡನ್ ಆಗಿ ಗ್ರೀನ್ ಕಲರ್ ಸ್ಯಾರಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಬನ್ನಿ ಈ ಪ್ರೈಸಲ್ಲಿ ಇನ್ನು ಯಾವ್ಯಾವ ವೆರೈಟೀಸ್ ಇದೆ ಅಂತ ಕೇಳ್ಬೋದು. ಅಕಸ್ಮಾತ್ ನಿಮ್ಮ ಕೈಲಿ ಬರೋಕ್ಕಾಗದೇ ಇರೋ ಸಿಚುವೇಶನ್ ಇದ್ದಲ್ಲಿ online courier video call facility ಕೂಡ ಅವೈಲಬಲ್ ಇದೆ. ವಿಡಿಯೋ ಕಾಲ್ ಮುಖಾಂತರ ಕೂಡ ನೀವು ಸೆಲೆಕ್ಷನ್ ಮಾಡ್ಕೊಬೋದು. ನೋಡ್ತಾ ಇದ್ರಲ್ಲ,
ಇದೆಲ್ಲ ಬಂದು 2200 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಐಟಮ್. ನಾನು ಎವ್ರಿ ವೀಕ್ ತೋರ್ತಾ ಇರ್ತೀನಿ, ಬಟ್ ನೀವು ಅಬ್ಸರ್ವ್ ಮಾಡಿ, ಎವ್ರಿ ವೀಕ್ ಕೂಡ ಎವ್ರಿ ಟೈಮ್ ಕೂಡ ನಿಮಗೆ ಡಿಫ್ರೆಂಟ್ ಐಟಮ್ ಕೊಡ್ತೀನಿ. ಯಾವಾಗಲೂ ಕೂಡ ಕಾಮನ್ ಡಿಸೈನ್ ಕೊಡೋದೇ ಇಲ್ಲ ನಾನು.
ಎವ್ರಿ ಡೇ ಹಾಂ ಸಿಗೋದಿಲ್ಲ. Okay,
Every time different item.
yes. So ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಸೀರೆ ಇಷ್ಟ ಆಯಿತು ಅಂದರೂ ಕೂಡ ನೀವು ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಒಂದು 2300 ರುಪೀಸಲ್ಲಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಓಕೆ, ಹಾಂ,
2300 ಅಲ್ಲಿ ಟಿಶ್ಯೂ ಜೊತೆಗೆ ಇನ್ನೊಂದೇನು, ಇದು premier quality tissue, normal tissue ಅಲ್ಲ.
ಓ ಸೂಪರ್. ಹಾಂ
ಇದೆಲ್ಲ ಒಂದು 20,000 ರುಪೀಸ್ ಸಾರಿ ಏನು ಉಡ್ತೀರಾ, same to same imitated sari ಇದು.
ಹಾಂ, ಓಕೆ,
ಬ್ಯೂಟಿಫುಲ್ ಕ್ಲಾತ್. ಇದ್ರಲ್ಲಿ ಕಡಿಮೆಲೂ ಕೂಡ ಬರುತ್ತೆ. ನಾನು ಎವ್ರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಇದು ನಿಮಗೆ 1500 ಕೂಡ ಟಿಶ್ಯೂ ಸಿಕ್ಕುತ್ತೆ.
ಹಾಂ, ಹ್ಞೂ,
ಬಟ್ ಈ ಕ್ವಾಲಿಟಿ ಟಿಶ್ಯೂನ ಫೀಲ್ ಮಾಡ್ಬೇಕು ನೀವು.
ಎಸ್,
ಈ ಟಿಶ್ಯೂ ನೀವು ಫೀಲ್ ಮಾಡಿದ್ರೆ ಖಂಡಿತವಾಗಿಯೂ ನೀವು ಬೇಡ ಅನ್ನೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಆ ಬಾರ್ಡರ್ ಆಗ್ಬೋದು, ಬಾಡಿ ಡಿಸೈನ್ ಆಗ್ಬೋದು, ಬಹಳ ಚೆನ್ನಾಗಿ ಬರುತ್ತೆ.
ಹ್ಞೂ,
ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಇದರಲ್ಲಿ ಡಿಸೈನ್ಸ್ ನಿಮಗೆ ಸಾಕಷ್ಟು ಡಿಸೈನ್ಸ್ ಕೂಡ ಬರುತ್ತೆ. ಸ್ಮಾಲ್ ಬಾರ್ಡರ್, ಬಿಗ್ ಬಾರ್ಡರ್ ಅನ್ಕೊಂಡು ತುಂಬಾ ವೆರೈಟೀಸ್ ಇದೆ ನೋಡಿ. ಒಂದೊಂದು ಸಾರಿನೂ ಕೂಡ ಕ್ಲಾಸ್ ಆಗಿದೆ ಮೇಡಮ್. ಎಲ್ಲ ಪೇಸ್ಟಲ್ ಕಲರ್ಸ್.
ಸೊ ಎಸ್, ನನಗೆ ಹೇಳಿದ್ರೆ ಅಂದರೆ ಇವಾಗ ಟ್ರೆಂಡಲ್ಲಿರುವಂಥದ್ದೇ ಬಂದ್ಬಿಟ್ಟು ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
ಈ ಕಲರ್ಸ್ಗಳಂತೂ ಸೂಪರ್ ಆಗಿದೆ.
ವೆರೈಟೀಸ್ ಅಂತೂ ಅಷ್ಟೇ, ಸರ್ ಹೇಳ್ದಂಗೆ ತುಂಬಾ ವೆರೈಟೀಸ್ ಇದೆ. ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಯಾರಿಗಾದ್ರೂ ಬೇಕು ಅಂದರೆ ಸಣ್ಣ ಬಾರ್ಡ್ರ್ ಇದೆ, ಸ್ಕರ್ಟ್ ಬಾರ್ಡ್ರ್ ಇದೆ, ಸೊ ಮಾವಿನಕಾಯಿ ಡಿಸೈನ್ ಇದೆ.
ಮಸ್ತ್ ಮಸ್ತ್ ಐಟಮ್ಸ್ ಇದೆ
ಬನ್ನಿ, ನಿಮಗೆ ಬಂದರೆ ಗೊತ್ತಾಗುತ್ತೆ. ತುಂಬ ವೆರೈಟೀಸ್ ಇರೋದ್ರಿಂದ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಹತ್ರ ಟಿಶ್ಯೂ ಎಷ್ಟರಿಂದ ಶುರು ಆಗುತ್ತೆ ಸರ್?
ಮೇಡಮ್. ನಮ್ಮಲ್ಲಿ ಟಿಶ್ಯೂ ನಿಮಗೆ 1200 ಇಂದ ಸ್ಟಾರ್ಟ್, 1200 ರೂಪಾಯಿಂದ ಸಿಕ್ಕತ್ತೆ.
ಓಕೆ, ಸೂಪರ್.
ಬಟ್ ಈ ಕ್ವಾಲಿಟಿ ನಾನು ಏನಕ್ಕೆ ಪ್ರಿಫರ್ ಮಾಡ್ತೀನಿ ನಿಮಗೆ ಅಂತಂದ್ರೆ, ಇದು ಉಟ್ಟಾಗ ನಿಮ್ಗೆ ಫೀಲ್ ಒಂದು 20,000 ರುಪೀಸ್ ಸಾರಿ ಏನ್ ಉಡ್ತೀರಾ ಆ ಫೀಲ್ ಇದ್ರಲ್ಲಿ ಬರುತ್ತೆ.
ಹ್ಞೂ ಹಾಂ, ಓಕೆ, super.
ಹಾಗಾಗಿ ನಾನು ನನ್ನ ಕಸ್ಟಮರ್ಸ್ಗೆ ಸಜೆಸ್ಟ್ ಮಾಡೋದು, ಆದಷ್ಟು ಈ ತರ ಕ್ವಾಲಿಟಿಗಳನ್ನ ನೀವು ಉಡಿ, ಯಾಕಂದ್ರೆ ಬೆಲೆನೂ ಕೂಡ ಕಡಿಮೆ ಇದೆ.
Yes, investment, yes, one time investment ಅಂತಲೇ ಹೇಳ್ಬೋದು.
ಎಸ್, ಇನ್ನೊಂದೇನಂತಂದ್ರೆ ಈ ಸಾರಿ ವೇರ್ ಮಾಡಿದ್ರೆ ನಿಮ್ಗೆ ಕಡಿಮೆ ರೇಟಿನ ಸಾರಿ ಉಟ್ಟಿದಿನ ತರ ಫೀಲೇ ಆಗ, ಒಂದು ಕಾಸ್ಟ್ಲಿ ರೇಂಜಿನ ಸಾರಿ ಉಟ್ಟಿದಿನ ಅನ್ನೋ ತರ ನಿಮ್ಗೆ ಫೀಲ್ ಆಗತ್ತೆ ನೋಡಿ.
ಎಸ್, ಹಾಂ, ಫೀಲ್ ಆಗಲ್ಲ. ಎಸ್, ಹಾಂ, ಓಕೆ ಓಕೆ
ಇದೆಲ್ಲ ಬಂದು ನಿಮ್ಗೆ 2300 ರೂಪಾಯಿನಲ್ಲಿ ಒಂದು excellent beautiful tissue saree.
Okay sir.
Next ನಾನು ನಿಮ್ಗೆ ಒಂದು 2400 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬಾಡಿ ಬುಟ್ಟ ವಿತ್ ಕಾಂಟ್ರಾಸ್ಟ್ ಸಾರಿ ನಾನು ನಿಮ್ಗೆ ಸಲ ಕೊಡ್ತಾ ಇದೀನಿ.
ಹ್ಞೂ ಹ್ಞೂ
ಇದರಲ್ಲಿ ಸುಮಾರು ಒಂದು 6 ಡಿಸೈನ್ಸ್ ಬರುತ್ತೆ, 6 ಡಿಸೈನ್ ಬರುತ್ತೆ.
ಎಸ್,
6 ಡಿಸೈನ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಬಹಳ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ.
ಹ್ಞೂ ಎಸ್,
ಇದ್ರ ಬೆಲೆ ಬಂದು ನಿಮ್ಗೆ 2400 ರೂಪಾಯಿ ಮಾತ್ರ ಆಗಿರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ನೋಡಿ, ಎಲ್ಲ ಸಖತ್ತಾದಂತ ಕಲರ್ಸ್.
ಹ್ಞೂ.
ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದೀನಿ, ನಿಮಗೆ ಖುಷಿ ಆಗಂತ ರೇಟಿನಲ್ಲಿ. ಬೆಲೆ ಬಂದು ನಿಮಗೆ 2400 ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಸಾರಿ. ಡಿಸೈನ್ ಅಬ್ಸರ್ವ್ ಮಾಡಿ, ಹಾಗೆ ಒಂದೊಂದು ಡಿಸೈನು ಒಂದೊಂದು ತರ ಇದೆ, ಯಾವುದು ಸೇಮ್ ಬರಲ್ಲ, ಎಲ್ಲ ಡಿಸೈನ್ಸು ಡಿಫ್ರೆಂಟ್ ಆಗಿದೆ.
ಸೊ ಫ್ರೆಂಡ್ಸ್, ಈ ಸ್ಯಾರಿ ಎಲ್ಲ ನೀವು ನೋಡ್ತಾ ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ.
ಹೌದು
2000, 2000, ಸಾರಿ, ಬಿಲೋ 2500 ನಿಮ್ಮ ಬಡ್ಜೆಟ್ ಆಗಿತ್ತು ಅಂದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ.
ಹೌದು.
ಆ್ಯಂಡ್ ಈ ಸತಿ ಈ ವಿಡಿಯೋವಿನ ರೆಕಮೆಂಡೇಶನಲ್ಲಿ ಆಬ್ವಿಯಸ್ಲಿ ಈ ಸ್ಯಾರಿ ನನಗಿರುತ್ತೆ. ಸೊ ಈ ಸ್ಯಾರಿ ಯಾವ್ದಾದ್ರು ಬೇಕು ಅಂದರೆ ಈಗಲೇ ಬನ್ನಿ ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಒಂದು 2600 ರುಪೀಸಲ್ಲಿ ಇದು ಕೂಡ ತುಂಬಾ ಚೆನ್ನಾಗಿದೆ ವೆರೈಟಿ.
ಹ್ಞೂ ಎಸ್,
ಬಾಡಿ ಲೈನ್ಸ್ ಬರುತ್ತೆ, ಬಾರ್ಡರ್ ಕಾಂಟ್ರಾಸ್ಟು, ರಿಚ್ ಪಲ್ಲು, ಸೂಪರ್ ಆಗಿದೆ ವೆರೈಟಿ. ಇದ್ರ ಬೆಲೆನೂ ಕೂಡ ನಿಮಗೆ 2600 ರೂಪಾಯಿ ಆಗಿರುತ್ತೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಧಮಾಕ ಧಮಾಕ ಐಟಮ್ ಇವೆಲ್ಲ. ನೋಡಿ ಹೆಂಗಿದೆ ಸೆಲೆಕ್ಷನ್ಸ್ ಅಂತಂದ್ರೆ ನೋಡಿದಷ್ಟು ಖುಷಿ ಆಗ್ಬೇಕು ನೀವು, ಆ ತರ ವೆರೈಟಿ.
2600 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮು.
ಎಸ್
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ಬಹಳ ಖುಷಿ ಖುಷಿಯಾಗಿ ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ. ನೀವು ಬರೋ ದಾರಿನ ನಾವು ಕೂಡ ಕಾಯ್ತಾ ಇರ್ತೀವಿ.
ಎಸ್ ಫ್ರೆಂಡ್ಸ್, ಇನ್ನೂ ಒಂದು ಇನ್ ಕೇಸ್ ನೀವೇನಾದರೂ ಮಾರ್ಕೆಟಿಗೆ ಬರ್ತಾ ಇದ್ರ, ಬೇರೆ ಯಾವ್ದಾದ್ರು ಅಂಗಡಿ ಕೂಡ ಬರ್ತಾ ಇದ್ರ ಅಂದ್ರೂ ಕೂಡ ಶುಭಲಕ್ಷ್ಮಿ ಸಿಲ್ಕ್ಸ್ನ ಒಂದ್ಸತಿ ನೋಡ್ಕೊಂಡು ಹೋಗ್ಬಿಡಿ.
ಒಂದ್ ಜಸ್ಟ್ ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ.
ಇಲ್ಲಿ ಏನಿದೆ, ಯಾವ ಥರ ಲೈಕ್ ಬಿಸ್ನೆಸ್ ನಡೀತಾ ಇದೆ, ಯಾವ ಥರ ಕಸ್ಟಮರ್ ಟ್ರೀಟ್ ಇದೆ ಅಂತ ಕೂಡ ನೀವು ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು. ನಾನು ಯಾಕೆ ಈ ಸ್ಟೋರ್ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ ನನಗೆ ಆ ನಂಬಿಕೆ ಇದೆ, ಲೈಕ್ ವೆಲ್ ಟ್ರೀಟೆಡ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ನೀವು ಒಂದ್ಸತಿ ಸುಮ್ಮನೆ ಬಂದು ಕೂಡ ಚೆಕ್ ಮಾಡ್ಕೊಂಡು ಹೋಗಿ, ಆಮೇಲೆ ನಿಮ್ಗೆ ಯಾವ್ದಾದ್ರು ಫಂಕ್ಷನ್ಸು, ಮ್ಯಾರೇಜು, ಇಲ್ಲ ಯಾವುದಾದ್ರು ಏನು ಹೇಳೋದು ಪರ್ಸ್ನಲ್ ಯೂಸ್ಗೂ ಕೂಡ ಬೇಕು ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮೈಂಡಲ್ಲಿ ಇಟ್ಕೊಂಡು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಾ ಎಸ್, ನೀವ್ ಹೇಳಿದ್ ಕರೆಕ್ಟೇ ಮೇಡಮ್. ಯಾಕಂತಂದ್ರೆ ನೀವು ಜಸ್ಟ್ ನಮ್ಮ ಮೇಡಮ್ ಹೇಳ್ದಾಗೆ ಬಂದು ಒಂದ್ಸಲ ನೀವು ತಗೊಂಬೇಡಿ ಅವತ್ತು ಸಾರಿ.
ಹ್ಞೂ
ಈ ಬಜಾರ್ಗೆ ಬಂದಿದ್ದೀರಾ ಅಂದ್ರೆ ಒಂದ್ ವಿಸಿಟ್ ಮಾಡಿ ಸುಮ್ನೆ ನೋಡಿ.
ಹ್ಞೂ
ನೋಡಿದಾಗ ನಮ್ಮ ಟ್ರೀಟ್ ಯಾವ ರೀತಿ ಇದೆ, ನೀವು ನೋಡಕ್ ಬಂದಿದ್ದೀರಾ ಅನ್ಬಿಟ್ಟು ಕೂಡ ನಾವು ನಿಮಗೆ ಬೇಜಾರ್ ಮಾಡ್ಸಲ್ಲ.
ಹೌದು.
1 ಅವರ್ ನೋಡ್ತೀರಾ, ನೋಡ್ಕೊಂಡೋಗಿ ಖುಷಿ ಖುಷಿಯಿಂದ ತೋರ್ಸ್ ಕಳಿಸ್ತೀವಿ.
ಎಸ್, ಸೊ ಆ ಥರ ನೀವೊಂದ್ಸತಿ ಬನ್ನಿ, ನಿಮ್ಗೆ ಅಂಗಡಿ ಗೊತ್ತಾಗ್ಬಿಡ್ತು ಅಂದರೆ ಸಾಕು. ನೆಕ್ಸ್ಟ್ ನೀವು ಯಾವ್ದಾದ್ರು ಫಂಕ್ಷನ್ಸ್ ಇಟ್ಕೊಂಡಿದ್ರ ಅಂದರೆ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಕೂಡ ನೀವು ಕೇಳ್ಕೊಂಡು ಹೋಗಿ, ಇದೆಷ್ಟಿದೆ ಇದೆಷ್ಟಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ಒಂದ್ಸತಿ ವಿಚಾರಿಸ್ಕೊಂಡ್ರಿ ಅಂದರೆ ನಿಮಗೂ ಒಂದು ಐಡಿಯಾ ಬರುತ್ತೆ.
ಹೌದು ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು 2800 ರುಪೀಸ್ ಅಲ್ಲಿ ಕುಟ್ಟು ಕಾಂಟ್ರಾಸ್ಟ್ ಇರ್ತಕ್ಕಂತಹ ಬಾಡಿ ಲೈನ್ಸು ತುಂಬಾ ಚೆನ್ನಾಗಿರ್ತಕ್ಕಂತಹ ವೆರೈಟೀಸ್ ನ ನಾನು ನಿಮಗೆ ಕೊಡ್ತಾ ಇದೀನಿ.
ಎಸ್,
ಇದಕ್ಕೆ ಇನ್ಕ್ಲೂಡ್ ಕುಚ್ ಕೂಡ ಬರುತ್ತೆ.
ಓಕೆ.
ಇದು ಬಂದು 2800 ರೂಪಾಯಿ ಆಗಿರುತ್ತೆ ಇದ್ರ ಬೆಲೆ. ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಅಂತ. ಇದು ನೋಡ್ಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಐಟಮ್ ನೋಡಿ.
ಹ್ಞೂ
ಇದೆಲ್ಲ ಬಂದು 2800 ರೂಪಾಯಿನಲ್ಲಿ variety of collections. 2800 rupees. ಸಾರಿನ ಕೈಯಲ್ಲಿ ಹಿಡಿದು ನೋಡ್ಬಿಟ್ರೆ ಬಹಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ಕೈಯಲ್ಲಿ ಹಿಡಿದು ನೋಡ್ಬೇಕು ನೀವು, ಬಂದು ಫೀಲ್ ಮಾಡಿ ಈ ಕ್ಲಾತ್ ಹೆಂಗಿದೆ, ಜಬರ್ದಸ್ತ್ ಕ್ಲಾತ್,
<laughs>
ಸೂಪರ್ ಆಗಿದೆ. ನಾನು ಅದಕ್ಕೋಸ್ಕರನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಮ್ಮ ಕಸ್ಟಮರ್ಸ್ಗೆ, ಬನ್ನಿ ಒಂದ್ಸಲ ವಿಸಿಟ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ನೋಡಿ, ಖುಷಿ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ.
ಎಸ್.
ನಿಮ್ಮ ಹ್ಯಾಪಿ ನಮಗೂ ಹ್ಯಾಪಿ ಕೊಡುತ್ತೆ. ನೀವು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಿ. ಯಾಕಂತಂದ್ರೆ ನಿಮ್ಮಗಳ ಆಶೀರ್ವಾದದಿಂದ ನಾನು ಬೆಳೀತಾ ಇದ್ದೀನಿ.
<laughs> ಸೊ ಫ್ರೆಂಡ್ಸ್, ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದ್ರೂ ಕೂಡ ನೀವು ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ 2800 ರುಪೀಸ್ ಆಗಿರುತ್ತೆ. ಜೊತೆಗೆ ಇನ್ನು ಸಾಕಷ್ಟು ವೆರೈಟೀಸ್ಗಳು ಸಿಕ್ಕತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಇದು ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ, ಹ್ಞೂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಮತ್ತಷ್ಟು ಎನರ್ಜಿಯೊಂದಿಗೆ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.